ಅವನೊಬ್ಬ ಎಳ್ಳೀರು ಮಾರುವನಾದ್ರೂ ಕೂಡ ಒಬ್ಬ ಪ್ರಜೆಯಾಗಿ ಅವನಿಗೆ ಬಹಳ ದೊಡ್ಡ, ನಮ್ಮ ಗುರುಗಳೆಲ್ಲ ಒಪ್ತಾರೆ ಅನ್ಸುತ್ತೆ, ಬಹಳ ದೊಡ್ಡ ಜವಾಬ್ದಾರಿ ಇದೆ. ಯಾಕಂದ್ರೆ ಪ್ರಜಾಪ್ರಭುತ್ವ ಅಂದ್ರೆ eternal vigilance is the price of democracy ಅಂತ ಹೇಳ್ತಾರೆ. ಇಲ್ಲಿ ಆ ವಿಜಿಲೆನ್ಸ್ ಇರಲೇಬೇಕು, ಜನರಲ್ಲಿ ಇರ್ಲೇಬೇಕು. ವಿಜಿಲೆನ್ಸ್ ಅಂದ್ರೆ ಆರ್ಗನೈಸೇಷನ್, ಲೋಕಾಯುಕ್ತ ಅಂತ ನಮ್ಮ ಸಾಹೇಬರು ಇದ್ರು. ಈ ದಕ್ಷ ಮತ್ತು ಪ್ರಾಮಾಣಿಕಕ್ಕಿಂತ ಮೀರಿ ಒಬ್ಬ ಮನುಷ್ಯನ ಹತ್ರ ಯಾವ ಗುಣ ಇರುತ್ತೆ ಅಂತ ಒಂದು ವಿನಯ, ಆ ಮನುಷ್ಯನ ಹತ್ರ ವಿನಯವಂತಿಕೆ, ಔದಾರ್ಯ, ವಿವೇಕ, ಇದು ನಾವು ಕಡಿಮೆ ಜನರಲ್ಲಿ ಕಾಣ್ತೇವೆ ಇಂಥ ಗುಣಗಳು. ಆಮೇಲೆ ಆ ಒಂದು ನಾಯಕತ್ವ, ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೆ ಒಂದಷ್ಟು ಜನರನ್ನ ಸೇರಿಸ್ಕೊಂಡು ನೀವು ಅವರಿಗೆ ಒಂದು ಧೈರ್ಯ ಕೊಡೋದಿಲ್ಲ, ತಂಡ ಕಟ್ಕೊಂಡು. ಈಗ ಅಲೆಕ್ಸಾಂಡರ್ ಬಹಳ ದೊಡ್ಡ ಅವನು ಸೇನಾ ನಾಯಕ, ಜನ ಜೀವ ಕೊಡೋಕೆ ಅವ್ರು ಪ್ರೇರಣೆ ಮಾಡ್ತಿದ್ರು. ಅದಕ್ಕೆ ಅವರ ಹೆಸರು ಆ ಸೇನಾ, ಅವ್ರು ಸ ಒಳ್ಳೆಯವರ ಕೆಟ್ಟವರು ಅದು ಬೇರೆ, ಆದ್ರೆ ಅವರೆಲ್ಲ ಗುಣ ಇತ್ತು, ಅವರ ಹಿಂದೆ ಹೋಗಿ ಜನ ಪ್ರಾಣ ಕೊಡ್ತಾ ಇದ್ರು. ಅಂತ ಒಬ್ಬ ಸೇನಾನಿ Madhukar Shetty ಅವರು. ಅವರು ಅವ್ರ ಸಲುವಾಗಿ ಅವರ ಮಾತಿಗೆ ನಾವು ನಮ್ಮಂತ ಸಾಕಷ್ಟು ಆರ್ಡಿನರಿ ಜನ, ನಾನು ಹೇಳಿದ ಅವರು ಅವ್ರ ಅವರು ಆರ್ಡಿನರಿ ಆಗಿರ್ಲಿಲ್ಲ, ನಮ್ಮಂತ ಆರ್ಡಿನರಿ ಜನ ಎಲ್ಲ ಅವ್ರಿಗೋಸ್ಕರ ಪ್ರಾಣ ಕೊಡಕ್ಕೆ ರೆಡಿ ಇದ್ವಿ, ಅವ್ರಿಗೋಸ್ಕರ ಕೆಲಸ ಕಳ್ಕೊಳಕ್ಕೆ ರೆಡಿ ಇದ್ವಿ, ಶತ್ರುಗಳನ್ನು ಹುಟ್ಟಾಕೊಳ್ಳೋಕೆ ರೆಡಿ ಇದ್ವಿ, ರಾಜಕೀಯ ಪಕ್ಷದವ್ರನ್ನ ಎದುರಾಕೊಳ್ಳೋಕೆ ರೆಡಿ ಇದ್ವಿ, ಎಲ್ಲರನ್ನ ನಮ್ಮ ಕುಟುಂಬವನ್ನು ಎದುರಾಕೊಳ್ಳೋಕೆ ರೆಡಿ ಇದ್ವಿ. ಆ ತರ ಒಂದು ಪ್ರೇರಣೆ ಕೊಟ್ಟಂತ, ಕೊಡೋಬಲ್ಲ ಅಂತ ಒಬ್ಬ ಮನುಷ್ಯ ಅವರು. ಅದಕ್ಕೆ ಇವತ್ತು ಇಷ್ಟು ವರ್ಷ ಆದ್ರೂ ಕೂಡ ಅವ್ರನ್ನ ಇಲ್ಲಿ ಒಂದು ಒಂದು ಈ ಸಭಾಂಗಣದಲ್ಲಿ ನೆನೆಸ್ಕೊಳ್ತೇವೆ. ಮತ್ತೆ ಪ್ರತಿ ವರ್ಷ ಒಂದ್ಸಲ ಹಾಸ್ಪಿಟಲ್ ಅಲ್ಲಿ ಮಾಡಿದ್ದೀವಿ ನಾವು. ನಮ್ಮ ಇವ್ರು ಕುದೂರವ್ರು ಯಾರು, ಅವರ ತಮ್ಮನೂ ಅಲ್ಲ, ಅಣ್ಣನೂ ಅಲ್ಲ, ಅವರ ಬ್ಯಾಚ್ಮೇಟು ಅಲ್ಲ, ಅವರಿಗೊಮ್ಮೆ ಟ್ರೀಟ್ಮೆಂಟ್ ಕೊಟ್ಟ ಡಾಕ್ಟರ್ ಅವರು. ಕುದೂರವರು ಒಬ್ಬ ಹೃದಯ ತಜ್ಞರು. ಅವ್ರಿಗೊಮ್ಮೆ ಟ್ರೀಟ್ಮೆಂಟ್ ಕೊಟ್ಟರು, ಅವರ ಜೊತೆ ಅವ್ರನ್ನ ನೋಡಿ, ಯಾಕಂದ್ರೆ ಆ ಮನುಷ್ಯನ ನೋಡಿದ್ರೆ ನಿಮ್ಗೆ ಹಂಗ ಅನ್ಸೋದು, ಆ ಮನುಷ್ಯನ ನೋಡಿದ್ರೇನೆ, ಅವ್ರ ಜೊತೆ ಕುತ್ಕೊಂಡ್ರೆ ಅಂತ ಒಂದು ಒಂದು ಘನವಾದ, ಒಂದು ಮಹತ್ತರವಾದ, ಒಂದು ಪವಿತ್ರವಾದ ವ್ಯಕ್ತಿತ್ವ ಅಂತ ಹೇಳ್ಬೋದು. ಬಹಳ ದೊಡ್ಡ ವ್ಯಕ್ತಿತ್ವ, ಬಹಳ ದೊಡ್ಡ ವ್ಯಕ್ತಿತ್ವ, ಬಹಳ ಉನ್ನತ ಆದರ್ಶಗಳಲ್ಲಿ ಬದುಕಿದವರು ಅವರು. ಅವರು ಸ ಅವ್ರು ತೀರ್ಕೊಂಡಾಗ ಅವರ ಹತ್ರ ಅವರ ಸಂಬಳನೇ ಒಂದ್ ಎರಡು ಲಕ್ಷ ಮೇಲೆ ಇತ್ತು, ಎರಡು ಸಾವಿರ ರೂಪಾಯಿ ನೋಟ್ ಇತ್ತು. ನಾನು ಇಟ್ಕೊಂಡಿದ್ದೆ ಅದನ್ನ, ಯಾವ್ದೊಂದು ಫಂಕ್ಷನ್ ಅಲ್ಲಿ ಎತ್ತಿ ತೋರಿಸಿದ್ದೆ ಅದನ್ನ. ಎರಡ್ ಸಾವಿರ ರೂಪಾಯಿ ನೋಟ್ ಅಷ್ಟೇ ಇತ್ತು ಅವ್ರದ್ದು, ಬೇರೆ ಏನೂ ಇರಲಿಲ್ಲ ಅವ್ರು ತೀರ್ಕೊಂಡಾಗ. ಅವರ ಮನೆಯವರು ಕೂಡ ಅವರು ಅಷ್ಟೇ ಒಂದು ಮಹಾನ್ ವ್ಯಕ್ತಿತ್ವ ಇರುವ ಧೀಮಂತ ಮಹಿಳೆ, ಅವ್ರ ಮಗಳು ಕೂಡ ಹಾಗೆ. ಅಂತ ಒಂದು ವ್ಯಕ್ತಿ ಬಗ್ಗೆ ಇವತ್ತು ನಾವು ಇದಕ್ಕೆ ಸ್ವಲ್ಪ ನಾನು ಈ ಬ್ಯಾಕ್ಗ್ರೌಂಡ್ ಹೇಳಿದೆ. ಇವತ್ತು ನಾವು ನಾವು ಮಾತಾಡೋದಕ್ಕಿಂತನೂ ನಾನು ಪ್ರತಿ ವರ್ಷ ನಾನು ಮಾತಾಡಬಾರ್ದು ಅಂತಾನೆ ಅಂದ್ಕೊಳ್ಳೋದು, ಅದು ಏನೋ ಈ ಸಲ ಅಂತೂ ಮೊದಲನೇ ಸಲನೇ ಮಾತಾಡ್ಬೇಕಾಯ್ತು, ಆ ಥರ ಒಂದು ಸಂದರ್ಭ ಬಂತು. ಇರ್ಲಿ, ಏನು ತೊಂದರೆ ಇಲ್ಲ.
ಆ ಆಮೇಲೆ ನಮ್ಗೆ ಅವರ ಗುರುಗಳು ಏನ್ ಹೇಳ್ತಾರೆ ಅನ್ನೋದು ಮತ್ತೆ ಅವರ ಸಹಪಾಠಿ ಮಹಾಂತೇಶ್ ಅವರು ಏನ್ ಹೇಳ್ತಾರೆ ಅನ್ನೋದು ಬಹಳ ಮುಖ್ಯವಾಗಿದೆ. ಇವತ್ತು ನಮ್ಮ ಯಾವಾಗ್ಲೂ ಇರೋ ಟೀಮ್ ಅಲ್ಲಿ ಕಡಿಮೆ ಜನ ಕಾಣ್ತಾ ಇದ್ದಾರೆ, ಬಹುಶಃ ಬಹಳ ಕಡಿಮೆ ಜನ ಕಾಣ್ತಾ ಇದ್ದಾರೆ, ಅದು ಯಾಕೆ ಗೊತ್ತಿಲ್ಲ. ತೊಂದರೆ ಇಲ್ಲ, ಅದು ಯಾರಾದ್ರೂ ಅದು ನಡೆಸ್ಕೊಂಡು ಐಡಿಯಾ ಕಂಟಿನ್ಯೂ ಆಗ್ಬೇಕಷ್ಟೇ. ಆ Madhukar Shetty ಅನ್ನೋ ಒಂದು ಚಿಂತನೆ, ಆ ಒಂದು ಐಡಿಯಾ, ಆ ಒಂದು ಆ, ಆದರ್ಶ ಮುಂದುವರ್ಕೊಂಡು ಹೋಗ್ಬೇಕು. ಸಮಾಜದಲ್ಲಿ ಆದರ್ಶಗಳು ಇರಬೇಕು, ಇಲ್ಲಾಂದ್ರೆ ಸಮಾಜ ಬಹಳ ಒಂದು ದಯನೀಯ ಪರಿಸ್ಥಿತಿಗೆ ಹೋಗ್ಬಿಡ್ತದೆ. ಎಲ್ಲರೂ ತಮ್ಮ ಸ್ವಾರ್ಥದ ಹಿಂದೆ ಹೋಗ್ತಾ ಇದ್ರೆ ಸಮಾಜದ ಪರಿಸ್ಥಿತಿ ಬಹಳ ದಯನೀಯ ಆಗ್ತದೆ. ಅದರಿಂದ ಈ ಆದರ್ಶ ವ್ಯಕ್ತಿಗಳು ಇರಬೇಕು, ಮತ್ತೆ ಹುಟ್ಟಬೇಕು. ಇರೋರು ಇರೋರು ತಮ್ಮಲ್ಲಿ ಆದರ್ಶವನ್ನು ರೂಢಿಸ್ಕೊಳ್ಬೇಕು, ಅವ್ರು ನೋಡಿ ನಾವು ಕಲಿಬೇಕು, ಅವರ ದಾರಿಯಲ್ಲಿ ನಾವು ಮುಂದುವರಿಬೇಕು. ಇಷ್ಟು ಹೇಳ್ತಾ ಈ ಒಂದು ಅವಕಾಶಕ್ಕಾಗಿ ಮತ್ತೆ ಎಲ್ಲ ಮತ್ತೆ ಇವತ್ತು ಕೆಲವರಿಗೆ ವಿಶೇಷ ಒಂದು ಸನ್ಮಾನ ಕೂಡ ಜೋಡಿಸ್ಕೊಂಡಿದ್ದಾರೆ ಈ ಕಾರ್ಯಕ್ರಮದ ಜೊತೆಗೆ. ಅವರು ಆ ಸೆಲೆಕ್ಷನ್ ಕಮಿಟಿಯಲ್ಲಿ ನಾನು ಕೂಡ ಇದ್ದೆ. ಕುದೂರ್ ಅವ್ರ ಪಾಪ ದೂರ ಬಹಳ ದೂರದಿಂದ ಮನೆಗೆ ಬಂದೆಲ್ಲ ಬಹಳ ಚರ್ಚೆ ಮಾಡಿ ಒಂದು ಫೈನಲ್ ಮಾಡಿದ್ದಾರೆ ಕೆಲವರಿಗೆ, ಕೆಲವು ವ್ಯಕ್ತಿಗಳಿಗೆ ಸನ್ಮಾನ ಮಾಡ್ಬೇಕು. ಯಾಕಂದ್ರೆ ಅಂತ ಆದರ್ಶ ವ್ಯಕ್ತಿಗಳ ಹೆಸರಲ್ಲಿ ಕೆಲವರಿಗೆ ಸನ್ಮಾನ ಮಾಡಿದ್ರೆ ಕೂಡ ಅದು ಸಮಾಜಕ್ಕೆ ಒಂದು ಪ್ರೋತ್ಸಾಹ ಕೊಡುವಂತ ಕೆಲಸ ಆಗ್ತದೆ. ಇದು ಕೂಡ ಮುಂದುವರಿತದೆ ಇನ್ನು ಅಂತ ಭಾವಿಸ್ತೇನೆ. ಅದು ಮೊದಲ ಬಾರಿಗೆ ಇದು ಆರಂಭವಾಗಿದೆ, ಖಂಡಿತವಾಗ್ಲೂ ಮುಂದುವರಿಲಿ. Thank you ಇಷ್ಟು ಒಂದು ಅವಕಾಶಕ್ಕಾಗಿ ತಮ್ಗೆಲ್ಲರಿಗೂ, ವಿಶೇಷವಾಗಿ ನಮ್ಮ ಸ್ನೇಹಿತ ಕುದೂರ್ ಅವರಿಗೆ. ಒಬ್ಬ ಡಾಕ್ಟ್ರು ಅವರ ಒಂದು ದಿನದ ಒಂದು ಕೆಲಸ ಎಷ್ಟು ಮಹತ್ವದಿರುತ್ತೆ, ಅವರೊಂದು ಬಹುಶಃ ಒಂದು ಈ ತಿಂಗಳ ಪೂರ್ತಿ ಅದರಲ್ಲೇ ಇದ್ದಾರೆ ಅವರು. ಅವರಿಗೂ ನಾನು ಧನ್ಯವಾದಗಳನ್ನ ಹೇಳ್ತಾ ನನ್ನ ಎರಡು ಮಾತುಗಳು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.